ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ K A thirteen kannadiga ಮಾತಾಡ್ತಿದ್ದೀನಿ. ಇವತ್ತು ನಾವು ಜೇನು ಕಸಿಯಕ್ಕೆ ಹೋಗ್ತಿದ್ದೀವಿ. ಹೆಂಗೆ ಕಸಿಯೋದು ನೋಡೋಣ ಬನ್ನಿ. ಮೊದಲು ಸೋಗೆ ಗೀಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಸೋಗ್ ತಗೊಂಡು ಹೋಯ್ತಾ ಇದ್ದೀವಿ. ಸೋಗೆಲ್ಲ ಬೇಕು. ಈಗ ನಮ್ಮ ದೊಡ್ಡಪ್ಪವರು ಬರ್ತಾರೆ, ಇಲ್ಲಿ ಕರ್ಕೊಂಡು ಹೋಗ್ತೀವಿ.
ಇದು ಶಿವಣ್ಣ
ತೆಗಿ ಸಾಕು. ಅಲ್ಲೇ ಇಲ್ಲ, ಅಲ್ಲೇ ಮಲೆ ಬೇಡ, ತೆಗಿಲ.
ಎಲ್ಲ ಒಂದೇ ಸರಿ ಕತ್ಕೋತದೆ ಅಂತ.
ತೆಗಿ ಸಾಕು. ಎಂತ ಕೊಡು ತೆಗಿ.
ಬೇಕಲ್ಲ.
ಹ್ಞೂ, ಕತ್ತಕ ನೀರು ಕಚ್ಕೊಂಡ್ರೆ ಸಾಕು.
ಸೀಮೆಎಣ್ಣೆ ಹಾಕ್ತಾರೆ, ಅಷ್ಟ್ ಬೇಗ ಕತ್ತಕಲ್ಲ.
ಮೆತ್ತಗೆ ಇರ್ತಾವಲ್ಲ, ಮೆತ್ತಗಿರ್ತಾವಲ್ಲ ಕತ್ತಕಲ್ಲ.
ಮತ್ತೆ ಸೀಮೆಎಣ್ಣೆ ಬರ್ಸ್ಮೇಲೆ ಕತ್ಕೊಬಿಡ್ತದೆ.
ಎಲ್ಲ ಹೋಯ್ತಾವ್ ನಿಂಗೆ ಸಣ್ಣ ಸಣ್ಣ ಕುಯ್ಯ.
ಅಲ್ಲಿ ಕತ್ತ ನೋಡಿ ಏನ್ ಮಾಡ್ತೀವಲ್ಲ, ಅರ್ಧ ಬರ್ಧ ಕಚ್ಬಿಟ್ರೆ.
ನೆನೆಸ್ಬೇಕಲ್ಲ.
ಅಲ್ಲ ಕಣಪ್ಪ, ಹಿಂಗ್ ಇರ್ತೈತಿ, ಅರ್ಧ ಬರ್ಧ ಆಫ್ ಆಯ್ತು ಅಂದ್ರೆ ಮಾಡ್ತೀವಲ್ಲ.
ಮತ್ತೆ ಅಲ್ಲಿ ಏನು ಮಾಡಕ್ಕಾಗಲ್ಲ ಆಗ.
ಹಸಿ ಬೇಡ. ಓಡ್ ಬರ್ಬೇಕಾಯ್ತು ಮುಟ್ಟ ಮೇಲೆ.
ಮತ್ತೆ
ಇಲ್ಲಿ ಬೇಡ, ಇಲ್ಲಿ ಬೇಡ, ಇಲ್ಲಿ ಬೇಡ, ಅಲ್ಲೇ ಹಾಕೋಣ.
ಅಲ್ಲ ಕಲ್ಲ, ಇಲ್ಲಿ ಏನು ಬಂದ್ರೆ ಏನ್ ಮಾಡ್ತಿಲ್ಲ ಆಮೇಲೆ?
ಆ, ಈ ಬೆಂಕಿ ಹಾಕಿದ್ರೆ ಇಲ್ಲಿಗೆ ಬರ್ತಾವ.
ಬರಕಲ್ಲ.
ಅಲ್ಲಿಗೆ ಹಾಕ್ಬೇಕು.
ಅಲ್ಲೇ ಹಾಕ್ಬೇಕು.
ಜೇನವು ಎದ್ಬಿಟ್ಟು ಬಂದ್ಬಿಡ್ತವೆ.
ಮೊದ್ಲು
ಬೇಡ ಸುಮ್ನಿರಮ್ಮ. ನೀನ್ ಎಲ್ಲ ತ ಬೆಂಕಿ ಹಾಕಿದ್ರೆ ನೀವ್ ಎಲ್ಲೆಲ್ಲಿ ನಿಂತೋತಿ ಎಲ್ಲ ತಕೊ ಬಂದ್ಬಿಡ್ತಾವು.
ಸೊಪ್ಪೆಲ್ಲ ಸೊಪ್ಪು.
ಅಲ್ಲೇ ಐತೆ.
ಔಷಧಿ, ಔಷಧಿ ಸೊಪ್ಪು.
ಔಷಧಿ ಸೊಪ್ಪು ಅದು.
ಅದಕ್ಕೂ ಔಷಧಿ ಐತೆ ಕಣಪ್ಪ ಜೇನು.
ನಮ್ಮ ಅಪ್ಪಾಜಿ ಅಲ್ಲೈತೆ ಅಂತ ಅಲ್ಗೋಯ್ತೆ ಮುದ್ದಿಲ ಹಾಕೊಂಡು.
ಕಡಿಗೆ ಬರಕ್ಕೆ.
ಹೆಂಗಾರ ಬಂದವು ಯಾಕೆ?
ಐತಾ?
ಏನು ಐತನಲ್ಲಿ?
ಎಲ್ಲಿ ಕಟ್ಟೈತೆ?
ಯಾವ ಮರದೊಳಗೆ?
ಯಾವ ಮರದಲ್ಲಿ? ನಾವು ನೆನ್ನೆ ನೋಡಿದ್ರೆ ಎಲ್ಲೂ ಕಾಣೇ ಇಲ್ಲ.
ಅಲ್ಲೇ ಇದ್ದಾನ.
ಅಲ್ಲೇ ಐತಾ?
ಹ್ಮ್.
ನಾನು ನೆನ್ನೆ ಕಲ್ಲೆಲ್ಲ ಓಡಾಡ್ದೆ, ಕಾಣೇ ಇಲ್ಲ. ಅಂತರ್ಲು ಅಲ್ಲಿ ಹೋಗ್ಬೇಡ ಬಾ ಅಂದ. ನಾನು ಹೋ ನೋಡ್ದೆ, ತ್ಯಾಗದ ಮರದ ಎಲ್ಲ ಕಂಡು ನೋಡಿದ, ಎಲ್ಲೂ ಕಾಣಲ್ಲ.
ಮ್ಯಾಲೈತೆ ಅದು ತ್ಯಾಗದ ಮರದ ಮರ, ತ್ಯಾಗದ ಮರದ ಮರ ಎಲ್ಲ ಐತೆ ಅಲ್ಲಿ, ದೊಡ್ಡದೇ ಅದೇನು.
ಪೂರ ಮೆಣಸಿಕಾಯಿ ಐತಲ್ಲ ಅಲ್ಲಿ. ಮೆಣಸಿಕಾಯಿ ಒಂದು ನಾಲ್ಕು.
ಖಾರಪುಡಿ ಸ್ವಲ್ಪ ಚೂರ.
ಅದಾಕಲ್ಲ.
ಮೆಣಸಿನ್ಕಾಯಿ.
ಈ ಬೆಂಕಿಗೆ ಹಾಕ್ಬೇಕು ಕಣ.
ಇದೇ ಔಷಧಿ. ಜೇನು ಮಂಕಿ ಹಿಡ್ದೈತೆ ಇದಕ್ಕೆ.
ಇದು ಇದು ಹ್ಮ್.
ಹ್ಮ್. ಸ್ಮೆಲ್.
ಇನ್ನೊಂದು ಇದಿಲ್ಲಪ್ಪ.
ಅಲ್ಲಿ ಕೆಳಗಡೆ ಹಸಿರು ದಾರ.
ಇಲ್ಲಿ ಕಟ್ಟಿದ್ರೆ ಮೂರ ತಂತಿಯ.
ನಾನು ನೋಡೈತಲ್ಲ ಇದು.
ಕಟಾಕಿದ್ದ ನಾನು ಹೊಸನ ಇಲ್ಲಿ ಕಟಾಕಿದ್ದೆ.
ಏ ಅದ್ ಬಾರಿ ಮರೇಲೈತೆ, ಕಾಣ್ತಾ ಇಲ್ಲ ಅದು. ಸೂಕ್ಷ್ಮ ನೋಡ್ಬೇಕು.
ಇದು ಬೆಳಕು ಕಮ್ಮಿ ಐತೈತಲೆ.
ಮತ್ತೆ
ಇದು ಎಲ್ಲಂತ ನೋಡೋಣ.
ಇಲ್ಲೇ ಐತೆ.
ಇಲ್ಲಿ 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 ಇಲ್ಲಿ.
ಅದು ಬ್ಯಾಟ್ರಿ ಬ್ಯಾಟ್ರಿ ಕಮ್ಮಿ ಐತೈತೆ.
ಈ ಕಡ್ಡಿ ಕಡ್ಡಿ ಐತಲ್ಲ.
ಬರಲ್ಲ.
ಅಲ್ಲಿ ಹಾಕಿರೋ ಜಾಗ ಸರಿ, ಹಾಕಿರೋ ಜಾಗ.
ಹಾಕಿರೋ ಜಾಗನೇ ಸರಿ ಬಿಡ್ತಾವ.
ಅಲ್ಲಿಗೆ ಅಲ್ಲಿಗೆ ಸರಿ ರಾಜಣ್ಣ.
ಬಾಗ ಎಲ್ಲಿಗಂಟ ಹಾಕು ಅಂದೆ. ಬಾಗ.
ಕತ್ಲಿದು.
ಎಂತದು?
ಹ್ಞೂ, ಸತ್ಯ ಹೊಗೆ ಬರೋ ಸತ್ಯ ಅದು. ಬೆಂಕಿ ಬರಕ್ಕಲ್ಲ, ಹೊಗೆ ಬರ.
ಅಷ್ಟೇ ಕಚ್ಬಿಡ್ಲಿದು. ಅದು ಕಚ್ಕೊಂಡು ಹಿಡಿಯಕ್ ಹೋದಾಗ ಇಲ್ಲಿ ಇಲ್ದ ಹೋದ್ಬಿಟ್ರೆ.
ಹ್ಮ್.
ಅಲ್ಲ ಕಣ.
ಇನ್ ಎತ್ತಗೋ ಅಡ್ಡಾಡಕಲ್ಲ ಈಗ.
ಇಲ್ಲಿ ಬೀಳ್ತಾ ಇರ್ಬೇಕವು.
ಬೆಂಕಿ ಒಳಗೆ ಬೀಳ್ತಾವ ಅವು.
ನುಯ್ಕೇಳಣ, ಎಲ್ಲಿ ಬರ್ತದ ಅಲ್ಲಿ ನುಯ್ಕೇಳಣ ಹೋಗಿ.
ಇಲ್ಲ ಕಣ ಕಣ ಕರೆಕ್ಟಾಗಿ ಜಾಗ ಹಾಕಿರೋದು.
ಅದಕ್ಕೆ ಇಲ್ಲಿ ತಗೋ.
ಇನ್ನೊಂದ್ ಚೂರು ನಿಮ್ ಎಡಗೈ ಕಡೆಗೆ ಹಾಕಿದ್ರೆ ನಡೀತದೆ.
ಇಲ್ಲಿಯೇ.
ಅಂದ್ರೆ ಮ-
ಹಾಗೆ ಹಾಗೆ ಅಲ್ಲಿ ಅಲ್ಲ ಉರಿಲಿ.
ಕತ್ತತ್ ಬಿಡ್ದಾರಪ್ಪ, ಬಿಡ್ದಾರಪ್ಪ, ಬಿಡ್ದಾರಪ್ಪ.
ಹಾಕಿದೆಯಾ?
ಅಲ್ಲಿ.
ಹೋಯ್ತು.
ಐತೆ ಐತೆ, ಸೀಮಣೆ ಐತೆ ಕಂದ. ಅಲ್ಲಿ ಅಲ್ಲಿ.
ಎಲ್ಲ ಉರಿ ಉರಿ ನೋಡ್ಕೊ.
ಉರಿತಾಗ ಹಾಕ.
ಎಲ್ಲಿ ಉರ್ತಾವ ಚೂರು?
ಅಮ್ಕಿ ನೀವು ಬರ್ತದೆ.
ಎಂತ ಕಟ್ಟಿ?
ನನ್ನ ಕಡೆಗೆ ಬರ್ಬೇಕಾಯ್ತು ಕಂದಡಪ್ಪ.
ಇಲ್ಲ ಹಿಡ್ಕಣ ಬೆಂಕಿ.
ಹೇಳ್ತೀನಿ.
ಬಕ್ಸ ಬಕ್ಸನ ಕಸ್ಕೊಳ್ಳಿ. ಉರಿ ಸ್ಟ್ರಾಂಗ್ ಆಗ್ಬೇಕಾಯ್ತು.
ಹಾಂ.
ಕತ್, ಕತ್, ಕತ್ ಈಗ.
ಆ ಸಂದಿಗೆ ಹೋಗ್ಬಿಡ್ತು.
ಎಲ್ಲ ಎಲ್ಲ ಅದು
ಇಲ್ಲಿ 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 ಈ ಕಡೆ ಈ ಕಡೆ ಕೆಳಕಬೇಕು ಇಲ್ಲಿ ಇಲ್ಲಿ.
ಈ ಕಡೆ, ಈ ಕಡೆ.
ಹಾ, ಈಗ ಕರೆಕ್ಟ್ ಆಯ್ತು ಬಿಡು.
ಹ್ಮ್, ಅಲ್ಲಿ ಅಲ್ಲಿ ಅದೇ ಯಾಕೆ ಹಿಡಿದಿ ಈಗ? ಹಾಂ, ಅಲ್ಲಿ ಅಲ್ಲಿ ಅಲ್ಲೇ ಕಾಣ್ತಾ ಈಗ ಅಲ್ಲಿ.
ಉದುರ್ತಾವೆ ಈಗ.
ಹಾ?
ಉದುರ್ತಾವೆ.
ಊರು ಯಾರಾದ್ರು ಕಣಪ್ಪ ಜಾಸ್ತಿ ಹಾಕಿ.
ತುಮ್ಕ್ರ ಪಾಪ.
ಎತ್ತಿ ಎತ್ತಿ ಏನು?
ಅದೇನು ಹಾಕಲ್ಲ, ಸುಟ್ಟರೆ ಒಂದು ಬೆಂಕಿ ಹಾಕಿ ಹೋಯ್ತು. ಎತ್ತು ಎತ್ತು ಎತ್ತು. ಹಾಂ,
ಅಲ್ಲಿ ಆಡ್ತಾ ಇಲ್ವ ನಾವು?
ಇತ್ತ ಬನ್ನಿ.
ಎತ್ಬೇಕು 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 ಅತ್ಲಾಗೆ.
ಈ ಉಬ್ಬಕ್ ಬರ್ರಿ, ಉಬ್ಬಕ್ಕೆ.
ಉಬ್ಬಕ್ಕೆ ಉಬ್ಬಕ್ಕೆ ಹಾಕ ಕೃಷ್ಣಂದ್ರೆ ಹಾಕ.
ಕಡ್ಡಿ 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 ರಾಮಚಂದ್ರ ಹಿಡ್ಕೊಂಡು.
ಹಾ,
ಹಾಕ ಇವ ತೆಗ್ದು ಇವ.
ಹಂಗಾಗ್ಬಿಡ್ತು ಬೆಂಕಿ, ಬೆಂಕಿ ಸ್ಟ್ರಾಂಗ್ ಆಗ್ಬಿಡ್ತು.
ಇರ್ಲಿ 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 ಇರ್ಲಿ.
ಅಯ್ಯೋ, ಈಗ ಬರ್ದಂಗ ಆತ.
ತಡ್ಕೊಳ ನಾಟಗೆ
ಓ, ಕಚ್ಚ
ಅದಕ್ಕೆ
ಒಂದು ಹೇಳಲ್ಲ.
ಕಿತ್ಕಣ.
ಅದು ಕೆಳಗಡೆಗೆ ಬೀಳ್ಸಕಾಯ್ತದ ನೋಡಿ, ದೂಕಿ ದೂಕಿ ಕೆಳಗಡೆಗೆ ಬೀಳ್ಸಕಾಯ್ತದ ಅಂತ.
ದೂಕಂತಡಿಯ.
ತಗೋಣ ತಗೋಣ. ಇಲ್ಲ ಇಲ್ಲ, ತಡ್ರಿ ತಡ್ರಿ.
ಆ ಕಡ್ಡಿ ಚಿಗ ಐತೆ ಮತ್ತೆ.
ಇಲ್ಲ ಇಲ್ಲ, ಈ ಕಡೆಗೆ ಬರ್ರ.
ಕಡ್ಡಿ ಚಿಗ ಐತೆ ಬಿಡು.
ಹಾಕ ಈ ಕಡೆಗೆ ಹಾಕ. ಹೋಯ್ತು ಹೋಯ್ತು, ಆ ಕಡೆಗೆ ಹೋಯ್ತು, ಈ ಕಡೆಗೆ ಹೋಯ್ತು.
ಮೊನ್ನೆ ಬೆಂಕಿ ಭಾರಿ ಬೆಂಕಿ ಸ್ಟ್ರಾಂಗ್ ಆಗ್ಬಿಡ್ತು.
ಹಿಂಗ್ ತಡ್ರಿ ತಡಿ, ಹಿಂಗ್ ಬರ್ಲಿ ಕಡ್ಡಿ ತ ಹಿಂಗ್ ಬರ್ಲಿ ತಡಿ. ಅಣ್ಣ, ಹಿಂಗ್ ಬಿಡ್ರ.
ಕಟ್ಟಿ ಕಟ್ಟಿ ತೆಗಿರ.
ಅಳಿಕೆ.
ಹಾಂ ಹಾಂ, ಹಿಂಗೆ
ಹಿಂಗ್ ಹಿಂಗೆ ಈ ಕಡ್ಡಿ ಮುರ್ಕೊಂಡು ಬೇಕಾದ್ರೆ. ಲೇ, ಚಿಚ್ಬಾಡಕ ನಾನು ಯಾರ್ಯ.
ಹಾ,
ಫಿಕ್ಸ್ ಮಾಡತ್ತಲ್ಲ.
ಹಿಂಗ್ ಹಿಡ್ಕೊಳ ಹಿಂಗೆ.
ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಹಿಂಗ್ ಹಿಂಗೆ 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 ಹಿಂಗೆ.
ಆ ಕಡ್ಡಿ ಒಂದು ಬಿಡಿಸ್ಕೋಬೇಕು.
ಎದ್ದಿಲ್ಲ ಕಣ, ಅಲ್ಲೇ ಬಸ್ಟ್ ಅದಾವು ಹುಳ, ಅಲ್ಲೇ ಬಸ್ಟ್ ಆಗ್ಯಾವ.
ಹೋಗ್ಲಿ ಬಿಡು, ಹೋಗ್ಲಿ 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 ಹೋಗ್ಲಿ. ಅದು ಬೆಳಗ್ಗೆಯಲ್ಲಿ
ಕೀ
ಹಾ, ಹುಳ ಅಲ್ಲೇ ಬಸ್ಟ್
ಕೂದುತ್ತಾ
ಕೀ ಕೀ ಅಂತ ಆಗ್ಲೇ.
ಅದಾವ.
ಹಿಂಗ್ ಹಿಂಗೆ.
ತುಪ್ಪ ಐತೇನೋ ಇನ್ನೊಂದು ಎಲ್ಲಕ್ಕಂತ ಸುಡ್ತೈತಂತ
ಏನೋ ಅಳ್ಳಾಡ್ತಿಲ್ವಲ್ಲ.
ದೂಕಿ ದೂಕಿ ಹಂಗೆ ದೂಕಿ ದೂಕಿ
ಆತು.
ಬರ್ತೈತೆ ಇದ ಉರಿ ಹತ್ತಿ.
ದೂಕಿ.
ಉರಿ ನೀರ್ ಎರ್ಚ್ಬೇಕಾಯ್ತು, ಸ್ಟ್ರಾಂಗ್ ಆಗ್ಬಿಡ್ತು ಉರಿ. ಎಲ್ಲೇ ಒಂದ್ ಹುಳು ತಳಿಗ್ ಬಂದಿಲ್ಲ.
ಐತೆ ಇಲ್ಲ.
ಅವು ಅಲ್ಲೇ ಬರ್ನದವು.
ಅಲ್ಲೇ ಬರ್ನದಕ್ಕಂತ ಆತು.
ಇರತ್ತಾಳ. ಅಲ್ಲೇ ಅಲ್ಲೇ ಮೆಲ್ ಅಲ್ಲೇ ಮೆಲ್ ಅಲ್ಲೇ ಮೆಲ್ಟ್ ಆಗ್ಬಿಟ್ಟವು
ಮ್ಯಾಗಡೆ ಅವೇನು ಹತ್ತಿಲಿ.
ಹುಳ ಅಲ್ಲೇ ಮೆಲ್ಟ್.
ದೂಕಿ ಹಂಗೆ ಎತ್ತಿ, ಮ್ಯಾಗಡಿಗೆ ಎತ್ತಿ, ಮ್ಯಾಗಡಿಗೆ ಎತ್ತಿ.
ಆ ಉರಿ ಬತ್ತೆ ಇಲ್ಲವೋ ಅದಲ್ವಾ?
ಉರಿಗೆ ಬಸ್ತಾಗ ಅಲ್ಲೇ.
ಅಲ್ಲ, ಕಟ್ಟಾಗೂ ಬೀಳ್ತಲ್ವ ಅಂತ ಅದು.
ಏನು ಹೇಳು? ಅಲ್ಲಲ್ಲ, ಅದೇನು ಗೊತ್ತಾವೋ?
ಹ್ಞೂ.
ಆಯ್ತಾ?
ಅಲ್ಲೇ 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 ಅಲ್ಲೇ.
ಹಾಂ, ಹಂಗೆ ಅಲ್ಲಿ.
ಹಾ.
ಹಾಂ.
ಇಷ್ಟೆಲ್ಲ ಕಷ್ಟಪಟ್ಟಿದ್ರು ಜೇನು ಮಾತ್ರ ಸಿಗಲಿಲ್ಲ.